ಇವತ್ತಿನ ವಿಡಿಯೋ ದೋಸೆ ಮಾಡೋದು. ದೋಸೆ ಯಾರು ಕರೆಕ್ಟಾಗಿ ಬರಲ್ಲ ಅಂತ ಹೇಳ್ತಾರೆ ಅವ್ರು ಈ ವಿಡಿಯೋ ನೋಡಿ ಫುಲ್ ಕ್ಲಿಯರ್ ಆಗುತ್ತೆ. ಈ ಗ್ಲಾಸಲ್ಲಿ ಮೂರು ಗ್ಲಾಸ್ ಅಕ್ಕಿ ತಗೊಳ್ತಾ ಇದ್ದೀನಿ. ಸೊ ನಮ್ಮ ಮನೇಲಿ ನಾಲ್ಕು ಜನ ಇದ್ದೀವಿ. ಸೊ ನಿಮ್ಮ ಮನೇಲಿ ಎಷ್ಟಾಗುತ್ತೆ ಆ ಥರ ಈ ಕ್ವಾಂಟಿಟಿ ನೋಡಿದ್ರೆ ಗೊತ್ತಾಗುತ್ತೆ. ಮೂರು ಗ್ಲಾಸ್ ಅಕ್ಕಿ ತಗೊಂಡು ಅರ್ಧ ಗ್ಲಾಸಷ್ಟು ಉದ್ದಿನ ಬೇಳೆ ತಗೊಳ್ಳಿ ಅದೇ ಗ್ಲಾಸಲ್ಲಿ, ಯಾಕೆಂದ್ರೆ ಕರೆಕ್ಟಾಗಿ ಅಳತೆ ಬರುತ್ತೆ ಆವಾಗ. ಮತ್ತೆ ಅರ್ಧ ಸ್ಪೂನಷ್ಟು ಮೆಂತ್ಯ. ಮೆಂತ್ಯ ಜಾಸ್ತಿ ಹಾಕ್ಬಿಡಿ, ಚೆನ್ನಾಗಾಗಲ್ಲ, ಅರ್ಧ ಸ್ಪೂನ್ ಸಾಕು. ಮೂರರಿಂದ ನಾಲ್ಕು ಗಂಟೆಗಳ ಕಾಲ ನೆನ್ಸ್ಕೊಳ್ಳೋಣ ಅಕ್ಕಿನ.
Three hours later.
ಮೂರು ಗಂಟೆಗಳ ಕಾಲ ಆಗಿದೆ. ಇವಾಗ ನೀರನ್ನ ಸೋಸ್ಕೊಂಡು ಮಿಕ್ಸಿ ಜಾರಿಗೆ ಹಾಕಿ ಗ್ರೈಂಡ್ ಮಾಡ್ಕೊಳ್ಳೋಣ. ಇಲ್ಲಿ ಒಂದು ಮೇಯ್ನ್ ಪಾಯಿಂಟ್ ಇದೆ, ರೈಸ್ನ ಎಷ್ಟು ಹಾಕಬೇಕು ಅನ್ನೋದು ಕರೆಕ್ಟಾಗಿ ನೋಡ್ಕೊಳ್ಳಿ. ನಿಮ್ಮ ಕೈ ಅಳತೆ ಹಾಕಿದ್ರು ಆಗುತ್ತೆ. ಒಬ್ರು ಏನು ಮಾಡ್ತಾರೆ ಅಂದರೆ ರೈಸ್ನ ಜಾಸ್ತಿ ಹಾಕ್ಬಿಡ್ತಾರೆ. ಸೊ ಅದಕ್ಕೇ ದೋಸೆ ಚೆನ್ನಾಗಿ ಬರಲ್ಲ. ಕರೆಕ್ಟಾಗಿ ಹಾಕಬೇಕು. ನಿಮ್ಮ ಕೈ ಅಳತೆಲೇ ಹಾಕಿದ್ರೂ ಆಗುತ್ತೆ, ಯಾವುದೇ ಅಳತೆ ಬೇಡ. ಒಂದು ಕೈಯಲ್ಲಿ ನಿಮಗೆ ಕೈ ನೋಡಿ, ನಮ್ಮ ಕೈಯಲ್ಲಿ ಯಾವ ಥರ ಕಾಣಿಸ್ತಾ ಇದೆ ಆ ಥರ ಒಂದು ಕೈ ಅಳತೆಯಲ್ಲಿ. ಸೊ ಅಷ್ಟು ರೈಸಿಗೆ ಎರಡು ಕೈ ಹಾಕಿದ್ರೆ ಸಾಕಾಗುತ್ತೆ. ಮತ್ತು ಒಂದೇ ಸರಿ ನೀರು ಹಾಕಿ ಗ್ರೈಂಡ್ ಮಾಡಿಬಿಡಿ. ಸ್ವಲ್ಪ ಸ್ವಲ್ಪ ನೀರು ಹಾಕಿ ಗ್ರೈಂಡ್ ಮಾಡಿ ಮತ್ತೆ ಆಫ್ ಮಾಡಿ ಚೆಕ್ ಮಾಡಿ ಚೆಕ್ ಮಾಡಿ. ಜಾಸ್ತಿ ತೆಳ್ಳಗಾಗೋಂಗಿಲ್ಲ, ಮಾತ್ರ ಫೈನ್ ಪೇಸ್ಟ್ ಆಗಬೇಕು, ಫುಲ್ ಸಣ್ಣಕ್ಕಾಗಬೇಕು. ಗ್ರೈಂಡ್ ಮಾಡ್ಕೊಂಡು ಆಗಿದೆ. ಇವಾಗಲೇ ಅದನ್ನು ದೋಸೆ ಮಾಡೋಂಗಿಲ್ಲ, ಎಂಟು ಗಂಟೆಗಳ ಕಾಲ ಹಾಗೆ ಇಡಬೇಕು. ಅಂದರೆ ರಾತ್ರಿ ಮಿಕ್ಸಿ ಮಾಡಿಟ್ರೆ ಬೆಳಗ್ಗೆ ಅಷ್ಟರಲ್ಲಿ ಎಂಟು ಗಂಟೆ ಟೈಮ್ ಆಗಿರುತ್ತೆ. ಮಿನಿಮಮ್ ಎಂಟು ಗಂಟೆಗಳ ಕಾಲ ಇರಬೇಕು. ಮತ್ತು ನೀರು ಉಪ್ಪು ಏನು ಹಾಕೋಂಗಿಲ್ಲ ಇವಾಗ, ಎಲ್ಲ ಬೆಳಗ್ಗೆ ಹಾಕೊಬೇಕು. ಇವಾಗಲೇ ಹಾಕಿಟ್ರೆ ಉಪ್ಪು ಹಾಕಿದ್ರೆ ನೀರು.
Eight hours later.
ಇವಾಗ ಏಯ್ಟ್ ಅವರ್ಸ್ ಆಗಿದೆ, ಉಪ್ಪು ಹಾಕೊಳ್ಳೋಣ. ಉಪ್ಪನ್ನ ನಾನು ಎರಡು ಸ್ಪೂನ್ ಹಾಕೊಳ್ತಾ ಇದ್ದೀನಿ. ಈ ಥರ ಸ್ಪೂನಲ್ಲಿ ಉಪ್ಪನ್ನ ನೋಡ್ಕೊಂಡು ಹಾಕೊಳ್ಳಿ, ಉಪ್ಪನ್ನ ಎಷ್ಟು ಅಂತ ಹೇಳೋಕ್ಕಾಗಲ್ಲ. ಸೊ ಹಾಕೊಂಡು ಫುಲ್ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು, ಇಲ್ಲಾಂದ್ರೆ ಉಪ್ಪು ಒಂದೇ ಕಡೆ ಸಿಗುತ್ತೆ. ಮಿಕ್ಸ್ ಮಾಡುವಾಗ ಕರೆಕ್ಟಾಗಿ ನೋಡ್ಕೊಳ್ಳಿ ಕನ್ಸಿಸ್ಟೆನ್ಸಿನ. ಹಿಟ್ಟೇನಾದರೂ ಗಟ್ಟಿ ಇದ್ರೆ ಸ್ವಲ್ಪ ನೀರನ್ನ ಸೇರಿಸ್ಕೋಬೋದು. ದೋಸೆ ಹೇಗೆ ಬರುತ್ತೆ ಮಾಡಿ ನೋಡೋಣ. ಇವಾಗ ದೋಸೆದು ತವಾ ಇಟ್ಕೊಳ್ಳಿ. ಇವಾಗ ನಾವು ನಾನ್ ಸ್ಟಿಕ್ ತವಾ ಯೂಸ್ ಮಾಡೋದು, ಸೊ ಹಾಗಾಗಿ ಆಯಿಲ್ ಹಾಕೋ ಅವಶ್ಯಕತೆ ಇಲ್ಲ. ಆಯಿಲ್ ಇಲ್ದೇನೆ ದೋಸೆ ಮಾಡ್ಬೋದು. ಇದು ಮನೇಲೇ ಮಾಡ್ಬೋದಂತ ದೋಸೆ, ಮತ್ತೆ ಹೋಟೆಲ್ ಸ್ಟೈಲಲ್ಲಿ ಕೂಡ ಮಾಡ್ಬೋದು. ಅದು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಚೆನ್ನಾಗಿ ಬರ್ತಾ ಇದೆ ದೋಸೆ. ಮುಚ್ಚೋಣ ಇವಾಗ. ಮುಚ್ಚಿ ಒಂದ್ ಎರಡು ನಿಮಿಷ ಬಿಟ್ಟು ತೆಗೆದು ನೋಡೋಣ ಹೇಗೆ ಬಂದಿದೆ ಅಂತ. ಮತ್ತೆ ನಮ್ದು Instagram, Facebook ಪೇಜು ಡಿಸ್ಕ್ರಿಪ್ಷನ್ ಅಲ್ಲಿ ಇರುತ್ತೆ, ಅಲ್ಲಿ ಕೂಡ ಫಾಲೋ ಮಾಡ್ಬೋದು. ನಮ್ಮ ಕುಕ್ಕಿಂಗ್ ಫಿಟ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ, ಇಲ್ಲಾಂದ್ರೆ ಡಿಸ್ಲೈಕ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೂ ಚೆನ್ನಾಗಿ ವಿಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಹೀಗೆ ಸಪೋರ್ಟ್ ಮಾಡ್ತಾ ಇರಿ. Thank you.